Hi hello ನಮಸ್ತೆ ಸ್ನೇಹಿತರೆ, welcome to our YouTube channel. Please ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ವೃತ್ತಿಯನ್ನು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ,
ಹೌದು.
ಹಾಗೆ ಲೈಕ್ ಕೊಡಿ. ಇವತ್ತು ನಾನು ಪಾತ್ರೆಯಲ್ಲಿ ನಿಮ್ಮ ಟೊಮೊಟೊ ರೈಸನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಮತ್ತೆ
ಮೊದಲನೇದಾಗಿ ಒಂದು ಚಲೋ ಅಕ್ಕಿ ತೊಗೊಂಡಿದ್ದೀನಿ. ಅದೇ ಜೀರಾ ರೈಸು ಮತ್ತು ಬಾಸುಮತಿ ಅಕ್ಕಿ ತೊಗೊಂಬಿಟ್ಟು ಚೆನ್ನಾಗಿ ನೀಟಾಗಿ ತೊಳ್ಕೊತಾ ಇದ್ದೀನಿ.
ಮಾಡ್ತಾರೆ ಮಾಡ್ತಾರೆ. ಮಾಡ್ತಾರೆ, ಮಾಡ್ತಾರೆ, ಮಾಡ್ತಾರೆ.
ಸ್ವಲ್ಪ ನೀರು ಹಾಕ್ಬಿಟ್ಟು ನೆನೆಗೆ ಇಡ್ತೀನಿ ಒಂದು 10 ನಿಮಿಷ. ಇವಾಗ ನಾವು ಒಗ್ಗರಣೆ ಹಾಕೊಳ್ಳೋಣ ಬನ್ನಿ. ಒಗ್ಗರಣೆಗೆ ಏನೇನು ಬೇಕಂತ ಫಸ್ಟ್ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಒಂದೂವರೆ ಟೊಮೊಟೊ. ಹಾಗೆ ಸ್ವಲ್ಪ ಕಾಯಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಶುಂಠಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ,
ಹ್ಮ್.
ಕರಿಬೇವು, ಕೊತ್ತಂಬರಿ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೋತೀನಿ. ಇದು ಮಸಾಲೆ ಸ್ವಲ್ಪ ಟೊಮೊಟೊ ರೆಡಿ ಮಾಡ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಇದು ರೆಡಿ ಮಾಡ್ಕೊಂಡ್ಮೇಲೆ ನಾವು ಒಗ್ಗರಣೆನ ಹಾಕ್ಕೋಬೇಕು. ಇವಾಗ ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ, ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲನೂ ಕಟ್ ಮಾಡಿಟ್ಕೊಂಡಿದ್ದೆ.
ಹ್ಮ್.
ಇವಾಗ ಒಗ್ಗರಣೆನ ಹಾಕ್ಕೊಳ್ಳೋಣ. ಆಯಿಲ್ ಹಾಕ್ಬಿಟ್ಟು ಸ್ವಲ್ಪ ಜೀರಿಗೆ, ಸಾಸಿವೆಯನ್ನು ಹಾಕ್ಕೊಳ್ಳೋಣ.
ಹ್ಮ್.
ಹಾಗೆ ಸ್ವಲ್ಪ ಚಕ್ಕೆ, ಲವಂಗ, ಸ್ವಲ್ಪ ಮಸಾಲೆ ಪದಾರ್ಥಗಳನ್ನು ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೋಬೇಡಿ ಮಸಾಲೆ ಪದಾರ್ಥಗಳು, ಸುಮ್ಮನೆ ಕೊಡೋದಂಗಿರುತ್ತೆ, ತುಂಬ ಜಾಸ್ತಿನೂ ಹಾಕ್ಕೋಬಾರ್ದು.
ಒಂದೇ ಒಂದೇ ಅವ್ರು ಫೋನ್ ಮಾಡ್ತಾರೆ, ಒಂದೇ ನಿಮಿಷ
ಹಾಗೆ ಎಲ್ಲ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ನೀವು ಈ ಮೆಣಸಿನ್ಕಾಯಿ ಬದಲು ಏನು ಹಾಕ್ಕೋಬೇಕಪ್ಪ ಅಂದರೆ ಡೊಣ್ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು, ಕ್ಯಾಪ್ಸಿಕಮ್ಮು. ಹಾಗೆ ಸ್ವಲ್ಪ ಈರುಳ್ಳಿಯನ್ನು ಹಾಕ್ಕೋತಾ ಇದ್ದೀನಿ. ಎಲ್ಲನೂ ಒಟ್ಟಿಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಹಲೋ, ನಮಸ್ಕಾರ. ಹಾಂ, ಹೇಳ್ರಿ.
ಕರಿಬೇವು ಹಾಕೋತಾ ಇದ್ದೀನಿ ಸ್ವಲ್ಪ.
ಮತ್ತೆ?
ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಟೊಮೊಟೊನ ಹಾಕೋತಾ ಇದ್ದೀನಿ.
ಹಾಂ ಹಾಂ.
ನೀವು ಸ್ವಲ್ಪ ಮಸಾಲೆಗೂ ಟೊಮೊಟೊ ಹಾಕ್ಕೊಳ್ಳಿ, ಇಲ್ಲಿನೂ ಟೊಮೊಟೊ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ.
ಹಾಂ.
ನೀವು ಮಸಾಲೆ ರೆಡಿ ಮಾಡ್ಕೊಂಡ್ಮೇಲೆ tomato bath ಬರುತ್ತಲ್ಲ ಪೌಡ್ರ್, ಅದನ್ನು ಹಾಕ್ಕೊಂಡ್ರೆ ಹಾಕೋಬೋದು, ಇಲ್ಲಾಂದರೆ ನಡೆಯುತ್ತೆ, ಹಾಕೋದಿದ್ರು ನಡೆಯುತ್ತೆ.
ಇದು ಎಲ್ಲ. ಅದು ಗಾಡಿ ಎಲ್ಲ ಐತಿ. ಹಾಂ. ಅದನ್ನ ಬಿಟ್ರೆ ನಿಮ್ಗೆ ಇಲ್ಲಿ ಎಲ್ಲಪ್ಪ ಅಂದ್ರೆ ಇದು ಐತಲ್ರಿ,
ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ, ಸ್ವಲ್ಪ ಉಪ್ಪು, ರುಚಿ ತಕ್ಕಷ್ಟು ಉಪ್ಪು.
ಒನ್ ಡೇ ಕೊಡ್ತಾರೆ. ಹಾಂ, ಕೊಡ್ತಾರೆ.
ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳಿ.
ಒನ್ ಡೇ.
ನೀವು ಕುಕ್ಕರಲ್ಲಿ ಮಾಡ್ಕೊಂಡು ತಿನ್ನೋಕ್ಕಿಂತ ನೀವು ಪಾತ್ರೆಯಲ್ಲಿ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಕುಕ್ಕರಲ್ಲಿ ಮಾಡಿರೋ ರೈಸನ್ನು ತಿನ್ನೋದು ಸ್ವಲ್ಪ ಅವಾಯ್ಡ್ ಮಾಡಿ.
ಹಾಂ, ಪ್ಲಸ್ ನೋಡ್ರಿ, ನಂಬರ್ ಐತೆ ಅಲ್ಲಿ. ಹಾಂ ಹಾಂ. ಎಲ್ಲ ಐತ್ರಿ, ಸ್ವಿಮ್ಮಿಂಗ್ ಪೂಲ್ ಐತಿ, ಆಟ ಆಡ್ಬೋದು.
ನೋಡಿ, ಸ್ವಲ್ಪ ಮಸಾಲೆ ರುಬ್ಕೊಂಡಿದ್ನಲ್ವ, ಅದನ್ನೆಲ್ಲ ನಾನು ಹಾಕ್ಕೋತಾ ಇದ್ದೀನಿ.
ಕೂಪನ್ ಕೊಡ್ತಾರೆ ಮತ್ತು ಮೂರು ಕೂಪನ್ ಕೊಡ್ತಾರೆ. ಆ ಮೂರು ಕೂಪನ್ ಕೊಟ್ರೆ ನಾವು ಅದೇ ಕೂಪನ್ ತೊಗೊಂಡೋಗಿ ಇಲ್ಲಿ ಪೆಟ್ರೋಲ್ ಪಂಪ್ ಬಂದು ಮಾಡ್ಬೋದು.
ಅದಕ್ಕೆ ಸ್ವಲ್ಪ ಖಾರಕ್ಕೆ ನೀವು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಮೆಣಸಿನ್ಕಾಯಿ ಹಾಕಿರ್ತೀರಲ್ವ, ಖಾರ ಇರುತ್ತೆ ಅದು, ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ.
ಹಾಂ, ಊಟ ಫ್ರೀ, ನಾಷ್ಟ ಫ್ರೀ.
ಹಾಗೆ ಕರಿಬೇವು ಕೊತ್ತಂಬರಿಯನ್ನು ಹಾಕೋತಾ ಇದ್ದೀನಿ, ಕೊತ್ತಂಬರಿ ಹಾಕೋತಾಯಿದ್ದೀನಿ.
ಹಾಂ ಹಾಂ, ಗಾರ್ಡನ್ ಸ್ವಿಮ್ಮಿಂಗ್ ಎಲ್ಲ ಫ್ರೀ. ಹ್ಞೂ ಹ್ಞೂ ಹ್ಞೂ.
ಎಲ್ಲನೂ ಮಿಕ್ಸ್ ಮಾಡಿ ಸ್ವಲ್ಪ ಕುದಿ ಬರೋವರೆಗೂ ಬಿಡಿ, ಚೆನ್ನಾಗಿ ಕುದಿಬೇಕು.
ಯಾರಪ್ಪ ಮತ್ತೆ? ಮತ್ತೆಲ್ಲ ಹೋಗ್ತಾರೆ ಈ ಸಂಡೇ ಮೀಟಿಂಗ್.
5 ಗಂಟೆಗೆ 5 ಗಂಟೆಗೆ ರೀ.
ಯಾಕಪ್ಪ ಅಂದರೆ ಈರುಳ್ಳಿ ಟೊಮೊಟೊ ಹಸಿದಿರುತ್ತಲ್ವ, ರುಬ್ಕೊಂಡಿರ್ತೀವಲ್ವ, ಅದು ಹಸಿ ವಾಸವರೆಗೂ ಚೆನ್ನಾಗಿ ಕುದಿಬೇಕು.
ಹ್ಮ್ ಹ್ಮ್. ಹೌದ್ರಾ?
ಸ್ವಲ್ಪ ನಿಮಗೆ ರೈಸ್ಗೆ ಅಕ್ಕಿ ಅಕ್ಕಿ ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ ನೀರನ್ನು.
ಹಾಂ, 5ಕ್ಕೆ ಹಾಕ್ತನಂತ ಎಲ್ಲ ಮಹಿಳಾ ಸಲಹಾ ಸಮಿತಿ. ಅಷ್ಟ ಏನ್ ಮಾಡ್ಸನ್ರಿ ಈ ಸಲ? ಚುರ್ಮಾರಿ ಉಳ್ದಾವತ್ತ.
ನಾನು ಅಕ್ಕಿ ತೊಳೆದಿಟ್ಕೊಂಡಿದ್ನಲ್ವ, ಅಕ್ಕಿ ಹಾಕ್ತಾಯಿದ್ದೀನಿ.
ಮಾಡ್ಸನ್ರ.
ಪಾತ್ರೆಯಲ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ,
ಅದ್ರ ಬದ್ಲಿ ಮೆಣಸಿನ, ಹಾಂ, ಇಲ್ಲ ಮೆಣಸಿನ್ಕಾಯಿ ಬಜ್ಜಿ ಮಾಡ್ಸೋಣ ತೊಗೊಂಬಂದ.
ತುಂಬ ರುಚಿಯಾಗಿರುತ್ತೆ ಕೂಡ.
ಅದ ಸಿಕ್ಕಿಲ್ಲ ಬಜ್ಜಿ.
ನಾವು ನಮ್ಮ ಮನೆಯಲ್ಲಿ ಕುಕ್ಕರ್ಗೆ ಜಾಸ್ತಿ ರೈಸ್ ಮಾಡಲ್ಲ, ಕುಕ್ಕರಲ್ಲಿ ಪಾತ್ರೆಯಲ್ಲೇ ಮಾಡೋದು.
ಮೆಣಸಿನ್ಕಾಯಿ ಬಜ್ಜಿ.
ಏನಾದ್ರು ಬೇಳೆ ಬೇಯಿಸ್ಕೊಬೋದಿದ್ರೆ, ಏನಾದರೂ ಬೇಯಿಸ್ಕೊಳ್ಳೋದಿದ್ರೆ ಮಾತ್ರ ಕುಕ್ಕರ್ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ.
ಹ್ಮ್ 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 ಹ್ಮ್.
ಇವಾಗ ಚಟ್ನಿ ಮಾಡ್ಕೊಳ್ಳೋಣ.
ಹಾಕಂಗ ಎಲ್ಲ ಮಿಕ್ಸ್ ಹಾಕಂಗ.
ಅದೇ ಟೊಮೊಟೊ ಬಾತ್ ಚಟ್ನಿಗೆ ರೈಸ್ ಕುದೀತಾ ಇದೆ, ಕುದೀಲಿ.
ಹ್ಮ್ ಹ್ಮ್.
ಚಟ್ನಿ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಹುಣಸೆಹಣ್ಣು, ಕರಿಬೇವು, ಕೊತ್ತಂಬರಿ, ಹಾಗೆ ಸ್ವಲ್ಪ ಕಾಯಿ ಹಾಕ್ಕೊಂಡಿದ್ದೀನಿ.
ಹೌದು. ಹ್ಮ್ ಹ್ಮ್. ಮೊನ್ನೆ ಬಂದೆ ಅಲ್ರ?
ಸ್ವಲ್ಪ ಶುಂಠಿ
ಹ್ಮ್, ಲಾಸ್ಟ್ ಸಂಡೇ. ನೀವು ಬಂದಿರ ಯಾವಾಗ?
ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಮೆಣಸಿನ್ಕಾಯಿ ಹಾಕೋ ಬದಲು ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದೆ ಚಟ್ನಿ, ಅದು ಹಸಿ ಚಟ್ನಿ, ಇದು ಮೆಣಸಿನ್ಕಾಯಿ ಚಟ್ನಿನ ಅದನ್ನು ಹಾಕೋತಾ ಇದ್ದೀನಿ ಪೇಸ್ಟನ್ನು.
ಮಾಜಿ ಮಾಜಿ ಬಂದೆ ಅಲ್ಲ. ಹಾ. ಸಿಕ್ಕಾಪಟ್ಟಿ. ಹೌದ್ರಾ? ಏ ಆದ್ರೂ ಬೈದ್ರ ಕಷ್ಟ ಅಲ್ರಿ ಅದು.
ಇದರಲ್ಲೆಲ್ಲ ಬೆಳ್ಳುಳ್ಳಿ ಎಲ್ಲ ಮಿಕ್ಸ್ ಆಗಿರುತ್ತಲ್ವ,
ಆದ್ರೂ ಇದಾಗ ನೋಡ್ರಿ ಅವ್ರದ್ದು ಮಾತು.
ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಎಲ್ಲ ಮಿಕ್ಸ್ ಆಗಿರುತ್ತೆ. ಹಾಗೆ ಸ್ವಲ್ಪ ಪುಟಾಣಿ ಹಾಕ್ತಾಯಿದ್ದೀನಿ, ಜೀರಿಗೆ,
ಹ್ಮ್. ಒಂದೇ ಒಳ್ಳೆ ಒಳ್ಳೆ ಮಾತಾಡ್ತಾರಲ್ಲ. ಹ್ಮ್. ಇವ್ರು ಫೋನ್ ಮಾಡಿದೆ ಅಣ್ಣರಿಗೆ, ವಿದ್ಯಾಧರ್ ಅಣ್ಣರಿಗೆ.
ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಬೆಲ್ಲ ಹಾಕ್ಕೊಳ್ಳಿ, ಸ್ವಲ್ಪ ರುಚಿ ಇರುತ್ತೆ.
ಇನ್ನ ಫೋನ್ ರೊಕ್ಕನ ಬರವಲ್ತಂತ್ರಿ ಫೋನ್ ಪೇನಾಗ.
ಉಪ್ಪು ಹಾಕೋತಾ ಇದ್ದೀನಿ.
ಅದ ಹೇಳಿದ, ಫೋನ್ ಪೇದಾಗ 170 ರೂಪಾಯಿ ತಮ್ಮ, ಬೇರೆ ಯಾವ್ದು ಬಂದಿಲ್ಲ.
ಈ ಥರ ಮಾಡ್ಕೊಂಡ್ಬಿಡಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಇವಾಗ ನೋಡಿ ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೋತಾ ಇದ್ದೀನಿ.
ಕ್ಯಾಶ್ ಕೊಡಬೇಕು ಬೇಕಾರ ಫೋನ್ ಪೇ ನೋಡ್ತೀನಿ, ಹಾಕ್ಬಿಟ್ಟು
ಈಗ ಚಟ್ನಿ ರೆಡಿ ಆಗೋಯಿತು. ಈ ಚಟ್ನಿ ನೀವು ಟೊಮೊಟೊ ಬಾತ್ಗೆ ಚಟ್ನಿ ಇದ್ರೇ ಚೆನ್ನಾಗಿರುತ್ತೆ.
ಮಾಡ್ರಂದ್ರ ಹೇಳಿದ್.
ನೀವು ಹೇಗೆ ಹೇಗೆ ಪಲಾವ್ಗೆ ಅದೇ ಮೊಸರು ಬಜ್ಜಿ ಮಾಡ್ತಾರಲ್ಲ, ಅದೇ ಹೇಗೆ ಇದಕ್ಕೆ ಟೊಮೊಟೊ ಬಾತಿಗೆ ಚಟ್ನಿನೇ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಕೂಡ.
ಇಲ್ಲ, ಕೊಡ್ತಾರ ಪಾಪ ಅವ್ರು. ಕೇಳಿ ಮಾತ್ರ ಅವ್ರಿಗೆ. ಅವ್ರು ಎಲ್ಲ ಮುಟ್ಕೊಂಡಿರ್ತಾರ. ಇವ್ರು ಕೇಳಕತ್ತಾರ ಇವ್ರು.
ನೋಡೋದಲ್ಲ ಸ್ನೇಹಿತರೆ ಹೇಗೆ ಮಾಡಿದ್ದೇವೆ ಅಂತ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಇವ್ರು ಅಂತಾರ ಇದು.
ವಿಡಿಯೋನ ಪೂರ್ತಿಯಾಗಿ ನೋಡಿ. ಅನ್ನ ಬೇಯ್ತಾ ಇದೆ ನೋಡಿ, ಹೀಗೆ ಹೀಗೆ ಇದೇ ಥರ ನೋಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ ಕೂಡ.
ಏ ಅದ ಏನ್ ಟು ಎ ಮೀಸಲಾತಿ ಕೇಳ್ಬಿಡ್ತಾರ್ರಿ ಇವ್ರು? ಎಲ್ಲಾ ಪಕ್ಷದ ಟು ಎ ಟು ಎ ಅಂತ.
ಹೀಗೆ ಮಾಡ್ಕೊಳ್ಳಿ.
ಈ ಸಲ ಏನ್ ಮಾಡ್ಬೇಕಂದ್ರೆ ನಾವು ನೀವು ಸಲಹಾ ಸಮಿತಿ ಇಬ್ರು ಅಷ್ಟ.
ಹೀಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನೀವು ನಿಮ್ಗೆ ಎಷ್ಟು ಉದುರು ಬೇಕೋ ಉದುರಾಗುತ್ತೆ, ಇಲ್ಲ ಅಂತಲ್ಲ ಉದುರು ಮಾಡ್ಕೋಬೋದು.
ಇವ್ರು ಉಪಾಧ್ಯಕ್ಷ ಅಧ್ಯಕ್ಷ ಎಲ್ಲ ಸಲಕ.
ಇಷ್ಟೇ ಬೇಯಕ್ಕೆ ಬಿಟ್ಬಿಡ್ತಾಯಿದ್ದೀನಿ ಪಾತ್ರೆ ಮುಚ್ಚಿಬಿಟ್ಟು.
ಏ ಬ್ಯಾಡ ಬ್ಯಾಡ ಬ್ಯಾಡ್ರಿ. ಈ ಸಲ ಅವ್ರು ಮಹಿಳಾದವ್ರ ಐತಿ ಉಳಿದ ನೀವು ನಾವು ಎಲ್ಲ ಮಹಿಳಾದವ್ರು ಲಾಂಚ್ ಮಾಡೋಣ.
ತುಂಬ ರುಚಿಯಾಗಿರುತ್ತೆ ಕೂಡ.
ಮಹಿಳಾದವ್ರದ್ದು ಇಬ್ರು ಸೇರಿ. ಅದ್ರಾಗ ಯಾರೇ ಹೇಳ್ಬೇಡ್ರಿ, ಇದು ಗುಟ್ಟು ನಮ್ಮ ಇಬ್ಬರಲ್ಲಿ ಇರ್ಬೇಕು.
ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಬಿಡ್ತೀನಿ. ಒಂದು 5-10 ನಿಮಿಷ ಬೇಯುತ್ತೆ.
ಮಹಿಳಾದವರು ಆನಂದ ಮಂದಿರ ಲಾಂಚ್ ಮಾಡ್ಬಿಡೋಣ ಮಹಿಳಾದವ್ರಿಗೆ. ಅವತ್ತ ಅಕ್ಕರ್ ಬಂದಿರ್ತಾರ.
ಈ ಥರ ಇರುತ್ತೆ. ನೋಡೋದಲ್ಲ ಸ್ನೇಹಿತರೆ ಹೇಗಿದೆ ಅಂತ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ.
ಯಾಕಂದ್ರೆ ಒಂದು ರಿಬ್ಬನ್ ಸುಮ್ಮ
ನೀವು ಎಲ್ಲಿ ಕುಕ್ಕರಲ್ಲಿ ಬರುತ್ತೆ ಅಲ್ವಾ, ಅದರಾಗೆ ಹಂಗೆ ಅದೇ ಥರ ಬರುತ್ತೆ,
ಕಟ್ಬಿಟ್ಟು ನಾವು ರಿಬ್ಬನ್ ಇವ್ರು ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಕೆಳಗೆ ಕುಂದ್ರಲಿ, ಅವ್ರು ಮೀಟಿಂಗ್ ಇರ್ತಾರೆ ವೇದಿಕೆ ಮೇಲೆ. ಅವ್ರದ್ದು ಆಯ್ತು, ಮೊನ್ನೆ ನಾಳೆ ಮುಗೀತು ಅದನ್ನ.
ತುಂಬ ಚೆನ್ನಾಗಿರುತ್ತೆ ಕೂಡ.
ಯಾಕ್ರ ಇದನ್ನ ಯಾರಿಗೆ ಹೇಳ್ಬೇಡ್ರಿ, ಮಹಿಳಾದವ್ರದ್ದು ಓಪನಿಂಗ್ ಮಾಡೋದು ನಿಮ್ಮ ಮುಂದೆ.
ಇದೇ ಥರ ಮಾಡ್ಕೊಳ್ಳೋದು ಟೊಮೊಟೊ ರೈಸನ್ನು, ಟೊಮೊಟೊ ಬಾತನ್ನು.
ಅದಕ್ಕೆ ಮೊನ್ನೆ ನಾಳೆ ಬಂದಾಗ ಮತ್ತೆ ಓಪನ್ ಮಾಡಿದೆ ನಾನು. ಈಗ ಯಾಕಂದ್ರೆ ಎಲ್ಲದಕ್ಕೆ ಮೀಟಿಂಗ್ ಕರೆದಪ್ಪ ಅಂದ್ರೆ ಅವ್ರು ಒಂದೊಂದು ಅನ್ನ ಹಚ್ತಾರ.
Okay, bye.